ನಡುಗನ್ನಡದ ಒಬ್ಬ ಶ್ರೇಷ್ಠ ಕವಿ, ಯುಗಪ್ರವರ್ತಕನೆಂದೇ ಹೆಸರಾದಂಥ ಭಾಗವತ ಭಕ್ತಕವಿಯೇ ಎಂದು ಪ್ರಸಿದ್ಧಿಯನ್ನು ಪಡೆದಂಥ ಕುಮಾರವ್ಯಾಸ ಮಹಾಕವಿಯ ಕರ್ನಾಟ ಭಾರತ ಕಥಾಮಂಜರಿಯಿಂದ ಆಯ್ಕೆ ಮಾಡಿಕೊಂಡಂಥ ಇನ್ನು ಹುಟ್ಟದೆ ಇರಲಿ ನಾರಿಯರು ಎನ್ನವೊಲು ಎನ್ನುವಂಥ ಈ ಮೂರನೇ ಕಾವ್ಯವನ್ನು ಇವತ್ತು ನಾವು ತಿಳಿಯೋಣ. ಕುಮಾರವ್ಯಾಸ ಮಹಾಕವಿ ಒಬ್ಬ ದೈವಕವಿ, ಭಕ್ತ ಕವಿ ಅನ್ನುವಂಥದ್ದನ್ನು ಗೊತ್ತಾಗ್ತದೆ. ಮೂಲ ವ್ಯಾಸರ ಮೇಲೆ ತನಗಿರ್ತಕ್ಕಂಥ ಪ್ರೀತಿ ಗೌರವಾದರಗಳಿಂದ ತನ್ನನ್ನು ಕುಮಾರವ್ಯಾಸ ಅಂತಕರ ತನಗೆ ತಾನೇ ಒಂದು ಬಿರುದನ್ನು ಕಟ್ಕೊಂಡು ಹೆಸರನ್ನು ಇಟ್ಕೊಂಡು ಕರೆಸಿಕೊಂಡಂಥ ಒಬ್ಬ ಶ್ರೇಷ್ಠ ಸ್ಮಾರ್ತ ವೈದಿಕ ಬ್ರಾಹ್ಮಣ ಕವಿ ಕುಮಾರವ್ಯಾಸ. ಕ್ರಿಸ್ತಶಕ ಸುಮಾರು 1400ರಲ್ಲಿ ಇಂದಿನ ಗದಗಿನ ಕೋಳಿವಾಡದೊಳಗೆ ತಂದೆ ಲಕ್ಕರಸ ಎನ್ನುವ ದೈವಭಕ್ತನ ಮಗನಾಗಿ ನಾರನಪ್ಪ ಹುಟ್ಟುತ್ತಾನೆ. ಕುಮಾರವ್ಯಾಸನ ಮೊದಲಿನ ಹೆಸರು ನಾರನಪ್ಪ ಅನ್ನುವಂಥದ್ದು. ಹರಿಭಕ್ತನಾದ ಈತನ ಆರಾಧ್ಯ ದೈವ ಗದುಗಿನ ವೀರನಾರಾಯಣ. ವೈದಿಕ ಬ್ರಾಹ್ಮಣರಾದಂಥ ಈತನ ಹಿರಿಯರು ಕೋಳಿವಾಡ ಗ್ರಾಮದ ಶಾನುಭೋಗ ವೃತ್ತಿಯಲ್ಲಿ, ಅಂದರೆ ಗೌಡಿಕಿ, ಶಾನುಭೋಗ ಅಂದರೆ ಗೌಡಿಕಿಯನ್ನು ಮಾಡ್ತಿದ್ರು. ಬಾಲ್ಯದಿಂದಲೂ ದೇವರು, ಧರ್ಮ ಈ ವಿಷಯವನ್ನು ತುಂಬಿಕೊಂಡಂಥ ಈ ನಾರನಪ್ಪ ಕವಿಯಾಗಿ ಹೊರಹೊಮ್ಮಿದ್ದು ಒಂದು ವಿಶಿಷ್ಟವಾದಂಥ ಒಂದು ಪರಿಸರ, ಒಂದು ಘಟನೆ ಅಂತ ಅನಿಸ್ತದ. ಈತನಿಗೆ ಗದುಗಿನ ವೀರನಾರಾಯಣ ದೇವರು ಈತನ ಆರಾಧ್ಯ ದೇವರು. ಯಾವ ರೀತಿ ಈ ಕಾವ್ಯವನ್ನು ಈ ಕುಮಾರವ್ಯಾಸ ಬರದ ಅನ್ನುವಂಥದ್ದು ನಾವು ಇಲ್ಲಿ ನೋಡಬೇಕಾದ್ರೆ, ಏಕೈಕ ಕೃತಿ ಅದು ಷಟ್ಪದಿಯೊಳಗೆ, ಭಾಮಿನಿ ಷಟ್ಪದಿಯೊಳಗೆ ರಚನೆ ಮಾಡಿದ್ದಾನೆ. ಭಾಮಿನಿ ಷಟ್ಪದಿ ಅಂದರೆ ಷಟ್ಪದಿ ನಿಮ್ಗೆ ಗೊತ್ತಿರುವಂಗೆ 6 ಸಾಲಿನ ಪದ್ಯ. ಇಲ್ಲಿ 1 2 4 5 ಈ ಸಾಲುಗಳಲ್ಲಿ 3 ಮತ್ತು 4 3 ಮಾತ್ರೆಗಣದ ಮುಂದೆ 4 ಮಾತ್ರೆಗಣಗಳು ಎರಡೆರಡು ಬರ್ತಾವೆ. ಇನ್ನು ಇವೇ 3 ಮತ್ತು 4 ಮಾತ್ರೆಗಣಗಳು, 3 ಅಂದರೆ 3 ಮಾತ್ರೆಗಣದ ಮುಂದೆ 4 ಮಾತ್ರೆಗಣಗಳು 3 ಮತ್ತು 6ನೇ ಸಾಲಿನೊಳಗೆ 3 3 ಬರ್ತಾವೆ. ಇದಕ್ಕೆ ಭಾಮಿನಿ ಷಟ್ಪದಿ ಅಂತ ಕರೆಯಲಾಗ್ತದೆ. ಹಂಗಾರೆ ಕಾವ್ಯವನ್ನು ಹೆಂಗೆ ಬರೆದ? ನಾವು ಹೇಳ್ತೇವೆ, ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು ಅಂತೇಕರ ನಮ್ಮ ಕುವೆಂಪುರವರು ಹಾಡಿದ್ದಾರೆ. ಅಷ್ಟೇ ಅಲ್ಲ, ಈತನ ಕೃತಿ ಕಲಿತವರಿಗಷ್ಟೇ ಅಲ್ಲ, ಕಲಿಯದವರಿಗೂ ಕೂಡ ಕಾಮಧೇನುವಾಗಿದೆ. ಅಂದರೆ ಪಂಡಿತ ಪಾಮರರಿಬ್ಬರನ್ನು ಮೆಚ್ಚುಗೆಗೊಳಿಸಿ ಕನ್ನಡಿಗರ ಜನಮಾನಸದೊಳಗೆ ಚಿರಸ್ಥಾಯಿಯಾದಂಥ ಅಪರೂಪದ ಶ್ರೇಷ್ಠ ಕೃತಿ ಕುಮಾರವ್ಯಾಸನ ಕರ್ನಾಟ ಭಾರತ ಕಥಾಮಂಜರಿ, ಅಥವಾ ಇದಕ್ಕಿನ್ನೊಂದು ಹೆಸರು ಗದುಗಿನ ಭಾರತ, ಅಥವಾ ಇನ್ನೂ ಒಂದು ಹೆಸರು ಕುಮಾರವ್ಯಾಸ ಭಾರತನೇ ಎಂದ ಖ್ಯಾತಿ ಪ್ರಖ್ಯಾತಿಯನ್ನು ಪಡ್ಕೊಂಡಿದೆ. ವ್ಯಾಸರ ಮೂಲ ಸಂಸ್ಕೃತ ಭಾರತದ 18 ಅಧ್ಯಾಯಗಳನ್ನು ಮೊದಲ 10 ಅಧ್ಯಾಯಗಳಲ್ಲಿ ಕುಮಾರವ್ಯಾಸನು ಇಲ್ಲಿ ಕನ್ನಡಿಸಿದ್ದಾನೆ. ಮಹಾಭಾರತ, ವ್ಯಾಸ ಬರೆದಂಥ ಮಹಾಭಾರತ ಆ ಕೃತಿಯನ್ನು ಅನುಸರಿಸಿದರು. ಇಲ್ಲಿ ತನ್ನದೇ ಆದಂಥ ಒಂದು ಸೃಜನಶೀಲತೆಯನ್ನು, ತನ್ನ ಪಾಂಡಿತ್ಯವನ್ನು, ತನ್ನ ಪ್ರತಿಭಾಶಕ್ತಿಯನ್ನು ಕನ್ನಡ ನಾಡಿನ ದೇಶೀಯ ಭಾಷೆಗಳನ್ನು, ರೂಪಕಗಳನ್ನು, ಉದಾಹರಣೆಗಳನ್ನು ಕೊಡುವುದರ ಮುಖಾಂತರವಾಗಿ ಕುಮಾರವ್ಯಾಸ ಒಬ್ಬ ಶ್ರೇಷ್ಠ ಕವಿ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾನೆ. ಆತನೇ ಹೇಳುವಂಗ ಇಂಥ ಒಂದು ಸಾಮರ್ಥ್ಯ ಕುಮಾರವ್ಯಾಸ ಹೆಂಗೆ ಪಡೆದ? ಯಾಕಂದ್ರೆ ಕುಮಾರವ್ಯಾಸ ಕಾವ್ಯದೊಳಗೆ ನಾವು ಹೇಳ್ತೇವೆ, ಹೆಂಗೆ ಬರೆದ? ಹಲಗೆ ಬಳಪವ ಹಿಡಿಯದ ಒಂದಗ್ಗಳಿಕೆ, ಪದವಿಟ್ಟಳುಪದ ಒಂದಗ್ಗಳಿಕೆ ಅಂತ ಕುಮಾರವ್ಯಾಸ ಹೇಳ್ಕೊಂಡಿದ್ದಾನೆ. ಅಂದರೆ ಹಲಗೆ ಬಳಪವ, ಈಗ ನಾವು ಏನಾರ ಒಂದು ಹೇಳ್ಬೇಕಾದ್ರೆ ಮೊದಲು ಕಚ್ಚಾ ಬರಿತೇವೆ, ಆಮೇಲೆ ಪಕ್ಕಾ ಬರಿತೇವೆ, ಹೌದಾ? ಕುಮಾರವ್ಯಾಸನಲ್ಲಿ ಹಿಂಗಿಲ್ಲ, ಮೊದಲು ಕಚ್ಚಾ ಇಲ್ಲ ಇಲ್ಲ, ಏನಾದರೂ ಪಕ್ಕಾನ ಅದು. ಒಂದು ಅಕ್ಷರ ಇಟ್ಟಂದ್ರೆ ಅದೊಂದು ಶಬ್ದ ಆಗ್ಬೇಕು, ಅದನ್ನು ಅಳಕಿಸುವಂಗಿಲ್ಲ. ಅದನ್ನು ನೋಡ್ರಿ, ಈಗ ಯಾರೋ ಬರೆದದ್ದು 10 ಸಲ ಓದಿ ಮುಂದೆ ಇಟ್ಕೊಂಡು ನಾವು ಬರಿಬೇಕಂದ್ರೆ 20 ಸಲ ತಪ್ಪು ಬರಿತೇವೆ, ಆಮೇಲೆ ಸರಿ ಬರಿತೇವೆ. ಆದ್ರೆ ಈ ಕುಮಾರವ್ಯಾಸನ ಪಾಂಡಿತ್ಯ ಎಂಥದ್ದು ಅಂತಂದ್ರೆ, ಒಂದು ಅಕ್ಷರ ಇಟ್ಟ ಅಂತೇಳಿದ್ರೆ ಅದೊಂದು ಶಬ್ದ ಆಗ್ಬೇಕು, ಅಳಿಸುವಂಗಿಲ್ಲ, ಅದನ್ನು ಕಚ್ಚಾ ಮಾಡುವಂಗಿಲ್ಲ. ಅದಕ್ಕೆ ಹಲಗೆ ಬಳಪವ ಹಿಡಿಯದೆ, ಪದವಿಟ್ಟು ಅಳಿಸದೆ ಕಾವ್ಯವನ್ನು ರಚನೆ ಮಾಡುವಂಥ ಒಂದು ಶಕ್ತಿ ಕುಮಾರವ್ಯಾಸ. ಇದು ಕೃಷ್ಣ ಕಥೆ ಇದು. ಅದಕ್ಕೆ ಒಂದು ಕಡೆ ಹೇಳ್ತಾನೆ, ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಅಳಿಪ ಜಾನರು ಮೆಚ್ಚುವಂದದಿ ಅಂತ ಹೇಳ್ತಾರೆ. ನೋಡಿ, ಕೃಷ್ಣ ಕಥೆ ನಾವು ನೋಡ್ತೇವೆ. ಈ ಮಹಾಭಾರತವನ್ನು ಆಧಾರವಾಗಿಟ್ಟುಕೊಂಡ ಪಂಪನು ವಿಕ್ರಮಾರ್ಜುನ ವಿಜಯ ಬರಿತಾನೆ, ರನ್ನ ಸಾಹಸ ಭೀಮ ವಿಜಯ ಬರಿತಾನೆ. ಅದೇ ರೀತಿ ಕುಮಾರವ್ಯಾಸ ಇಲ್ಲಿ ಕರ್ನಾಟಕ ಭಾರತ ಕಥಾಮಂಜರಿ ಅಥವಾ ಕುಮಾರವ್ಯಾಸ ಭಾರತವನ್ನು ಬರೀತಾನೆ. ಪಂಪನಿಗೆ ಅಲ್ಲಿ ಅರ್ಜುನ ಮುಖ್ಯನಾಗಿ ಕಂಡು ಬಂದರೆ, ರನ್ನನಿಗೆ ಭೀಮ ಮುಖ್ಯನಾಗಿ ಕಂಡು ಬಂದರೆ, ಇಲ್ಲಿ ಕುಮಾರವ್ಯಾಸನಿಗೆ ಕೃಷ್ಣ ಮುಖ್ಯನಾಗಿ ಕಂಡು ಬರ್ತಾನೆ. ಇನ್ನುಳಿದ ಪಾತ್ರಧಾರಿಗಳನ್ನೂ ಈತ ಬಿಟ್ಟಿಲ್ಲ. ಸಮಯ, ಸಂದರ್ಭ, ಪರಿಸ್ಥಿತಿ, ಸನ್ನಿವೇಶಕ್ಕೆ ತಕ್ಕಂತೆ ಮಹಾಭಾರತದ ಎಲ್ಲ ಪಾತ್ರಧಾರಿಗಳನ್ನು ಅಲ್ಲಲ್ಲಲ್ಲಲ್ಲೇ ವರ್ಣನೆ ಮಾಡ್ತಾ ಅವರ ಪಾತ್ರಕ್ಕೆ ಶಕ್ತಿಯನ್ನು ತುಂಬ್ತಾ ಕಾವ್ಯವನ್ನು ಬರಿತಾನೆ. ಹಾಗಾದರೆ ಇಂಥ ಕುಮಾರವ್ಯಾಸನ ಯಾವ ರೀತಿ ಈ ತನ್ನ ಶಕ್ತಿಯನ್ನು ಪಡ್ಕೊಂಡ ಅಂತಂದರೆ, ಏನು ಮಾಡ್ತಿದ್ದ ಅಂತಂದರೆ, ಪ್ರತಿನಿತ್ಯ ತನ್ನ ಆರಾಧ್ಯ ದೈವನಾದಂಥ ಗದುಗಿನೊಳಗೆ ಇನ್ನೂ ಇರುವಂಥ ವೀರನಾರಾಯಣನ ದೇವಾಲಯಕ್ಕೆ ಹೋಗ್ತಿದ್ದ ಕಾವ್ಯ ಬರೆಯಾಕ. ಹೆಂಗೆ ಹೋಗ್ತಿದ್ದ ಇವ? ಅಲ್ಲಿ ಆ ದೇವಾಲಯದ ಮುಂದೆ ಒಂದು ಈಜಿನ ಕೊಳ ಇತ್ತು, ಒಂದು ಹೊಂಡ ಅಂತ ಕರಿತೇವಲ್ಲ ನಾವು, ಈಜುಗೊಳ ಅಂದ್ರೆ ಒಂದು ಯಾವುದು ಒಂದು ಬಾವಿ ಇತ್ತು. ಆ ಬಾವಿಯೊಳಗೆ ಇವ ಬಟ್ಟೆ ಸಮೇತವಾಗಿ ಹೋಗಿ ಸ್ನಾನ ಮಾಡ್ತಿದ್ದ, ಬಟ್ಟೆ ಹಾಕ್ಕೊಂಡನ ಸ್ನಾನ ಮಾಡ್ತಿದ್ದ. ಹಂಗೆ ಎದ್ದು ಬರ್ತಿದ್ದ. ಎದ್ದು ಬಂದು ಆ ವೀರನಾರಾಯಣಗೆ ನಮಸ್ಕಾರ ಮಾಡಿ ಅಲ್ಲೇ ಆ ದೇವರ ಮುಂದೆ ಕುಂತು ಕಾವ್ಯ ಬರ್ತಿದ್ದ. ಎಲ್ಲಿವರೆಗೆ ಈತನ ಶರೀರದ ಮೇಲೆ ಆ ಬಟ್ಟೆಗಳು ಹಸಿಯಾಗಿ ಇರುತ್ತಿದ್ದವೋ ಅಲ್ಲಿಯವರೆಗೆ ಮಾತ್ರ ಈತನಿಗೆ ಕಾವ್ಯ ಬರೆಯುವ ಶಕ್ತಿ ಬರ್ತಿತ್ತು. ಬಟ್ಟೆ ಆರಿದಂತೆ ಆರಿದಂತೆ ಒಣಗಿದಂತೆ ಕಾವ್ಯ ಬರೆಯುವ ಒಂದು ಶಕ್ತಿ, ಒಂದು ನೆನಪು ಈತನಿಂದ ಹೋಗಿಬಿಡ್ತಿತ್ತು. ಅದಕ್ಕೆ ಇದೊಂದು ದೈವದತ್ತವಾದಂಥ ಒಂದು ಪ್ರತಿಭೆ ಅಂತೇಕಾರ ನಾವು ಕಾವ್ಯ ಮೀಮಾಂಸೆಯೊಳಗೆ ನೋಡ್ತೇವೆ. ಈ ರೀತಿ ದೈವತಾಶಕ್ತಿಯನ್ನು ಪಡ್ಕೊಂಡು ಅಪರೂಪದ ಶ್ರೇಷ್ಠ ಕೃತಿಯನ್ನು ಕುಮಾರವ್ಯಾಸ ಬರೆದಿದ್ದಾನೆ. ಐರಾವತ ಅನ್ನುವಂಥ ಇನ್ನೊಂದು ಕಾವ್ಯವನ್ನು ಕುಮಾರವ್ಯಾಸ ಬರೆದಿದ್ದಾನೆ ಅನ್ನುವಂಥ ವಿಚಾರ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಆದರೆ ಅದು ಇನ್ನೂ ನಮಗೆ ದೊರೆತಿಲ್ಲ. ಇರಲಿ, ಇಲ್ಲಿ ಈ ಮಹಾಭಾರತದ 10 ಪರ್ವಗಳಲ್ಲಿ ಕುಮಾರವ್ಯಾಸ ಬರೆದಂಥ ಈ ಕೃತಿಯೊಳಗೆ ಇಲ್ಲಿ ಆಯ್ಕೆ ಮಾಡ್ಕೊಂಡಂಥ ಒಂದು ಕಾವ್ಯ ಭಾಗ ಏನಪ್ಪ ಅಂತಂದ್ರೆ, ಇನ್ನು ಹುಟ್ಟದೆ ಇರಲಿ ನಾರಿಯರು ಎನ್ನವಲು. ನೋಡ್ರಿ, ಎನ್ನವಲು, ಇನ್ನು ಹುಟ್ಟದೆ ಇರಲಿ ಅಂದ್ರೆ ಇನ್ನು ಹುಟ್ಟೋದು ಬೇಡ. ಯಾರು ಹುಟ್ಟಬಾರದು? ನಾರಿಯರು. ಯಾಕೆ ಹುಟ್ಟಬಾರದು? ಎನ್ನವಲು. ಇದು ಎನ್ನವಲು, ಎನ್ನ ಅಂದ್ರೆ ನನ್ನ, ನನ್ನ ಓಲ್ ಅಂತೆ. ಹಂಗಾರೆ ಯಾಕೆ ಹುಟ್ಟಬಾರದು? ಮತ್ತು ಇದನ್ನು ಹೇಳೋರು ಯಾರು? ನಾರಿಯರು ಎನ್ನವಲು ಅಂತಂದರೆ ಇದನ್ನು ಹೇಳೋರು ಒಂದು ಹೆಣ್ಣನೇ ಅನ್ನುವಂಥ. ಯಾಕಂದ್ರೆ ಎಣ್ಣ ಅಂದ್ರೆ ನನ್ನ, ನನ್ನಂಗೆ ಹುಟ್ಟಬಾರ್ದು ಅಂತ ಹೇಳಕತ್ತ. ಹಂಗಾರೆ ಈ ರೀತಿ ಹೇಳುವಂಥ ಹೆಣ್ಮಗಳು ಯಾರು? ಸ್ತ್ರೀ ಪಾತ್ರ ಯಾವುದಿಲ್ಲಿ ಅಂತ ನಾವು ನೋಡಿದಾಗ ಮಹಾಭಾರತದ ನಾಯಕಿ ಯಾರು? ದ್ರೌಪದಿ ಇಲ್ಲಿ ಹೇಳ್ತಾ ಇದ್ದಾಳೆ. ಹಂಗಾರ ಹೆಣ್ಣು ಜನ್ಮ ಒಟ್ಟ ಹುಟ್ಟೆ ಬರೋದು ಬೇಡ ಅನ್ನುವಂಥ ಒಂದು ನೋವನ್ನು ದ್ರೌಪದಿಯ ಮನದೊಳಗೆ ಯಾಕೆ ಮೂಡಿದ್ವು? ಯಾಕಂದ್ರೆ ಸಾಮ್ರಾಜ್ಞವಳು ಯಾವ ಸಂದರ್ಭದೊಳಗೆ ಈ ಮಾತನ್ನು ದ್ರೌಪದಿ ಹೇಳಿದಳು ಅಂತೇಕಾರ ನಾವು ನೋಡೋದಾದರೆ, ಪಾಂಡವರು ನಮ್ಗೆ ಗೊತ್ತಿರುವಂಗೆ ಅಜ್ಞಾತವಾಸಕ್ಕೆ, ವನವಾಸ ಅಜ್ಞಾತವಾಸಕ್ಕೆ ಹೋಗ್ತಾರೆ, ಹೌದಾ?